ಇನ್ನೊಂದು, ಬಿಗ್ ಬಾಸ್ ಮನೆಯಲ್ಲಿದ್ದಾಗ ನಮ್ರತಾ ಅವರು ಬಾಯೇ ಮುಚ್ಚಲ್ಲ ಗುರು ಅಂತ ಹೇಳಿದ್ರು. ಈಗ ಇಬ್ಬರು ಜೊತೆಯಾಗಿ ಕಾಣಿಸ್ಕೊಂಡ್ರಿ, ಹೇಳಿ ಇದ್ರ ಬಗ್ಗೆ.
ಈಗಲೂ ನಾನು ಬಾಯೇ ಮುಚ್ಚಲ್ಲ, ಅವ್ರು ತಡ್ಕೊತಾ ಇದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಅವಾಗ ಅದು ಆ್ಯಕ್ಚುಲಿ ಅವ್ರಿಗೆ ಮನೆ ಒಳಗಡೆನೇ ಅರ್ಥ ಆಗ್ಬಿಟ್ಟಿತ್ತು. ನನ್ನ ಮಾತು ಯಾವಾಗಲೂ ಜೋರಾಗಿರುತ್ತೆ. ನನಗೆ ಎಲ್ಲಿ ಏನು ಮಾತಾಡಬೇಕು ಅಂತ ಅನ್ಸುತ್ತೋ ಅದನ್ನು ತುಂಬ ಜೋರಾಗಿ ಹೇಳ್ತೀನಿ. ಯಾಕೆ ಅಂತಂದರೆ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀನಿ. ಸೊ ಬಿಗ್ ಬಾಸ್ ಮನೆಯಲ್ಲೂ ಕೂಡ ನಾನು ಅದನ್ನೇ ಇಂಪ್ಲಿಮೆಂಟ್ ಮಾಡಿದ್ದೆ. ಆ್ಯಂಡ್ ಭಾಳಷ್ಟು ಸಲ ಅದು ನನಗೆ ಪಾಸಿಟಿವ್ ಆಗಿಯೇ ವರ್ಕೌಟ್ ಆಗಿದೆ. ಏನಕ್ಕೆ ಅಂತಂದರೆ ನಾನು ಅಂದ್ಕೊಂಡಿದ್ದ ವಿಚಾರವನ್ನು ಯಾವುದು ಮುಚ್ಚುಮರೆ ಇಲ್ಲದೆ ಯಾರ ಬಗ್ಗೆ ಏನು ಅನ್ಸುತ್ತೋ ಅದನ್ನು ನಾನು ಹೇಳಿದ್ದೆ. ಸೊ ಹಾಗಾಗಿ ತುಂಬ ಜನ ನನ್ನನ್ನು ಆ ವಿಚಾರಕ್ಕೆ ಮೆಚ್ಕೊಂಡಿದ್ದಾರೆ. ಅಂದರೆ ತುಂಬ ಕ್ಲಿಯರ್ ಆಗಿರುತ್ತಪ್ಪ ಈ ಹುಡುಗಿ, ನನಗೆ ಇಷ್ಟ ಆಗುತ್ತೆ, ಕ್ಲಿಯರಾಗಿ ಮಾತಾಡ್ತಾರೆ ಅನ್ನೋದನ್ನ ಜನ ನನ್ನನ್ನು ಮೆಚ್ಕೊಂಡಿದ್ದಾರೆ ಆ ಕಾರಣಕ್ಕೆ. So I am so happy about it.
Big Boss ಮುಗೀತು ಮೇಡಮ್, ನೆಕ್ಸ್ಟ್?
ನೆಕ್ಸ್ಟ್ ಇವಾಗ ಆ್ಯಕ್ಚುಲಿ ತುಂಬ ಸೂಪರ್ ಆಗಿ ಒಂದಷ್ಟು ಇವೆಂಟ್ಸ್ಗಳು ನಡೀತಾ ಇದೆ, ಅದನ್ನು ಅಟೆಂಡ್ ಮಾಡ್ತಾ ಇದ್ದೀನಿ. ಜನರು ನನಗೆ ಎಷ್ಟು ಅಪಾರವಾದ ಪ್ರೀತಿ ಕೊಡ್ತಾ ಇದ್ದಾರೋ ಅದನ್ನು ಸ್ವೀಕರಿಸ್ತಾ ಇದ್ದೀನಿ. ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕೆ ನನಗೆ ಆ್ಯಕ್ಚುಲಿ ತುಂಬ ಟೈಮ್ ಬೇಕಾಗ್ತಾ ಇದೆ, ಯಾಕಂದರೆ ಅಷ್ಟು ಪ್ರೀತಿ ನನಗೆ ನನ್ನ ಕಡೆ ಬರ್ತಾ ಇದೆ. ಅದಲ್ಲದೆ ಪ್ರೊಡಕ್ಷನ್ ಹೌಸ್ ಓಪನ್ ಮಾಡ್ತಾ ಇದ್ದೀವಿ ನಾವು. ಸೊ ಒಂದಷ್ಟು ಸೀರೀಸ್ ಇರ್ಬೋದು ಅಥವಾ ವೀಡಿಯೋಸ್ ಇರ್ಬೋದು ರಿಲೀಸ್ ಮಾಡುವಂಥ ಪ್ಲ್ಯಾನ್ ನಡೀತಾ ಇದೆ. And of course it will take time. So ಅದಕ್ಕೆ ಏನು ಬೇಕು ಕೆಲಸ, ಆ ಕೆಲಸನ ಮಾಡ್ತಾ ಇದ್ದೀನಿ. ಅದು ಬಿಟ್ಟರೆ ಕುಪ್ಪಣ್ಣ ಸಿಲ್ವರ್ ಜ್ಯುವೆಲ್ರಿ ನಾವು ಇದೇ ಫೆಬ್ರವರಿ ಮಂತಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಔಟ್ಲೆಟ್ ವಿಜಯನಗರಲ್ಲಿ ಇರುತ್ತೆ. ವಿಜಯನಗರಲ್ಲಿ ಎಲ್ಲಿ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಡೆಫಿನೆಟ್ಲಿ ನಾನು ಕೊಡ್ತೀನಿ. ಅದಲ್ಲದೆ ಬೆಂಕಿ ಬಂತು ಬೆಂಕಿ ಸಾಂಗ್ ಸಖತ್ತಾಗಿ ಓಡ್ತಾ ಇದೆ, ಇನ್ನೂ ನೋಡಿ, ಇನ್ನೂ ಚೆನ್ನಾಗಿ ಓಡಿಸಿ. Thank you so much.
Ma'am, ಕೊನೆ ಪ್ರಶ್ನೆ, ನಿಮ್ಮ ಫ್ರೆಂಡ್ ಕಾರ್ತಿಕ್ ಅವ್ರು ಕೂಡ ಇದರಲ್ಲಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದರಲ್ಲಿ ಅವನನ್ನ ವಿತ್ ಬ್ಯೂಟಿಫುಲ್ ಹೇರ್ ಸ್ಟೈಲ್ ನೋಡೋದಕ್ಕೆ ತುಂಬಾ ಇಷ್ಟ ಆಯಿತು ನನಗೆ. ನನಗೆ ಗೊತ್ತಿದ್ದಂಥ ಕಾರ್ತಿಕ್ ಅದು. ಸೊ ಬಿಗ್ ಬಾಸ್ ಮನೆಯಲ್ಲಿ ಬೇರೆ ರೀತಿಯಾದ ಒಂದು ಕಾರ್ತಿಕ್ನ ತುಂಬ ಹತ್ತಿರದಲ್ಲಿ ನಾವು ನೋಡಿದ್ವಿ. ಬಟ್ ಅವ್ರು ಏನು ಆ್ಯಕ್ಟ್ ಮಾಡಿದ್ದಾರೆ ಅದನ್ನು ನಮಗೆ ನೋಡೋದಕ್ಕೆ ಈಗ first time after Bigg Boss ನಮಗೆ ಒಂದು ಅವಕಾಶ ಸಿಕ್ಕಿದ್ದು. ಒಂದು ಸಣ್ಣ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಆ್ಯಂಡ್ ಆ ಹ್ಯಾಂಡ್ಸಮ್ ವಿನ್ನರ್ ಏನಿದ್ದಾರೆ, ಅವ್ರು ನೆಕ್ಸ್ಟ್ ಸಿನಿಮಾಗಳಲ್ಲಿ ಹಾಗೆ ಕಾಣಿಸ್ಕೊಳ್ಳಿ ಅಂತ ವಿಶ್ ಮಾಡ್ತೇನೆ.
ಮೇಡಮ್, ಕೊನೆ ಪ್ರಶ್ನೆ, ಕಾರ್ತಿಕ್ ಅವ್ರು ಗೆಲ್ಲಕ್ಕೆ ನಮ್ರತಾ ಮತ್ತು ತನಿಷಾ ಅವರು ಹೊರಗಡೆ ಬಂದಿರೋದ್ರಿಂದ ನಿಮ್ಮಿಬ್ಬರು ಓಟ್ಸ್ ಕಾರ್ತಿಕ್ ಅವ್ರಿಗೆ ಹೋಗಿತ್ತಂತ?
ನನ್ನನ್ನು ಇಷ್ಟಪಡೋರು ನನ್ನನ್ನೇ ಇಷ್ಟಪಡ್ತಾರೆ, ಅವ್ರನ್ನ ಇಷ್ಟಪಡೋರು ಅವರನ್ನ ಹೆಚ್ಚಾಗಿ ಇಷ್ಟಪಡ್ತಾರೆ. ನಾನು ಒಳಗಿದ್ದಾಗ ನನಗೆ ವೋಟ್ಸ್ ಮಾಡ್ತಾ ಇದ್ರು. ನಾನು ಆಚೆ ಬಂದಮೇಲೆ ಅಫ್ಕೋರ್ಸ್ ನಾನು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಕಾರ್ತಿಕ್ ಅವ್ರಿಗೆ ವೋಟ್ ಮಾಡಿ. ಅಂದರೆ ಅಲ್ಲಿ ಮನೆಯಲ್ಲಿದ್ದಾಗಲೂ ಕೂಡ ನೀವಲ್ಲ ಗೆಲ್ಲೋದು ಅಂತಂದರೆ ಯಾರು ಗೆಲ್ಲಬೇಕು ಅಂತಂದಾಗ ಪ್ರತಿ ಸತಿ ನಾನು ಕಾರ್ತಿಕ್ ಅವರ ಹೆಸರನ್ನು ತಗೊಂಡಿದ್ದೀನಿ. ಸೊ ಕಾರ್ತಿಕ್ ಅವರ ಒಂದು ಎಫರ್ಟ್ಗೋಸ್ಕರ ಜನ ಅವ್ರನ್ನ ಮೆಚ್ಕೊಂಡ್ರು ಅಂತ ನನ್ಗನ್ಸುತ್ತೆ. ಅಫ್ಕೋರ್ಸ್ ನಾವು ಹೇಳಿರುವಂಥದ್ದು ಜನಕ್ಕೆ ತಲುಪಿಸ್ಬೋದು. ಯಾಕೆ ಅಂತಂದರೆ ನಾವು ಮನೆ ಒಳಗಡೆ ಇದ್ದು ಅವ್ರನ್ನ ತುಂಬ ಹತ್ತಿರದಲ್ಲಿ 24 ಅವರ್ಸ್ ನೋಡಿರ್ತೀವಿ. ಸೊ ಹಾಗಾಗಿ ಇರೋದ್ರಲ್ಲಿ ಬೆಸ್ಟ್ ಅಪ್ಪ, ನೀವು ಅವ್ರನ್ನ ಸಪೋರ್ಟ್ ಮಾಡಿ ಅಂತ ನಾವು ಹೇಳಿದಾಗ ನಮ್ಮ ಅಭಿಮಾನಿಗಳು ಕೂಡ ಕೇಳಿರಬಹುದು, ಹೆಲ್ಪ್ ಆಗಿರ್ಬೋದು. And that's for a good thing. ಅವರು ಕಷ್ಟಪಟ್ಟಿದ್ದಾರೆ, ಕಷ್ಟಪಟ್ಟಿರೋದಕ್ಕೆ ಪ್ರತಿಫಲ ಸಿಕ್ಕಿದೆ. ಅದಕ್ಕೆ ನಾನು ಕಾರಣ ಅಂತೆಲ್ಲ ಹೇಳ್ಕೊಳಕ್ಕಾಗಲ್ಲ. ಅವರು ಚೆನ್ನಾಗಿ ಆಡಿದ್ದಾರೆ. ಸೊ ಅವರು ಚೆನ್ನಾಗಿ ಆಡಿರೋದ್ರಿಂದ ವೋಟ್ಸ್ ಜಾಸ್ತಿ ಬಂದಿದೆ. ನಮ್ಮ ಅಭಿಮಾನಿಗಳು ಕೂಡ ವೋಟ್ ಮಾಡಿರ್ಬೋದು.
ಮುಂದೆ ಬೆಂಕಿ ಫಿಲಮ್ ಟೈಟಲ್ ಆದರೂ ಆಗ್ಬೋದಾ?
ಬೆಂಕಿ ಸಿನಿಮಾ ಆಲ್ರೆಡಿ ರಿಲೀಸ್ ಆಗಿದೆ. ಆ್ಯಕ್ಚುಲಿ ಆ ಡೈರೆಕ್ಟರ್ ಜೊತೆನೆ ನಾನು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ನಾನು ವಾಪಸ್ ಬಂದ ಕೂಡಲೇ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೆ, ನಿಮ್ದು ಟೈಟಲ್ ಆಲ್ರೆಡಿ ನೀವು ಸಿನಿಮಾ ಮಾಡಿಬಿಟ್ಟಿದ್ದೀರಾ ನನ್ನ ಟೈಟಲಲ್ಲಿ. ಇಲ್ಲ, ನಾನೇನೋ ಒಂದು ಡೈಲಾಗ್ ಹೊಡೆದೆ, ನಿಮ್ಮ ಸಿನಿಮಾ ಹೆಸರನ್ನ ನಾನು ಟೈಟಲ್ ಆಗಿ ತೊಗೊಂಡು ಬಂದಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಮುಂದೆ ಅದೇ ರೀತಿಯಾದ ಯಾವುದಾದ್ರೂ ಒಂದು ಹೆಸರಿಡೋದಕ್ಕೆ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ಮಾಡಬೇಕು ಅಂತ ನನಗೂ ಆಸೆ ಇದೆ.
Thank you ma'am.
Okay, thank you.
Madam, ಒಂದು ಮಾತು, ಈ ಕರಿಮಣಿ ಮಾಲೀಕ ಅಂತ ಜಾಸ್ತಿ ವೈರಲ್ ಆಗ್ತದೆ ಸಾಂಗು, ಕರಿಮಣಿ
Thank you, thank you ಅಕ್ಕ.
ಅದ್ರ ಬಗ್ಗೆ ಹೇಳಿ ಅಂತ ಹೇಳ್ದೆ.
ಮಾಲೀಕ, ಅದ್ರ ಬಗ್ಗೆ ಹೇಳಿ ಮೇಡಮ್, ಏನಂತ?
ಆ್ಯಕ್ಚುಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗಿಂದ ನಾನು ಫೋನ್ ಓಪನ್ ಮಾಡಿದಾಗೆಲ್ಲ ನನಗೆ ಕಾಣಿಸಿರೋಂಥ ಏಕೈಕ ಸಾಂಗ್ ಅದು.
ಕರಿಮಣಿ
ತುಂಬ ವೈರಲ್ ಆಗಿದೆ, ತುಂಬ ಚೆನ್ನಾಗಿದೆ. ಹಳೆ ಸಾಂಗ್ ಅದು. ಹಳೆ ಸಾಂಗ್ನು ಕೂಡ ನಾನು ತುಂಬ ಇಷ್ಟಪಟ್ಟಿದ್ದೆ. ಸೊ ಈಗಲೂ ಇಷ್ಟಪಡ್ತಾ ಇದ್ದೀನಿ.
ಉಪೇಂದ್ರ ಸರ್ ಮಾಡಿದ್ದು ಅಷ್ಟು ವೈರಲ್ ಆಯಿತು.
ಹಾಡ್ಬಿಡಿ ಮೇಡಮ್ ಒಂದು ಎರಡು ಲೈನು.
ಕರಿಮಣಿ ಮಾಲೀಕ ಅಂದ ತಕ್ಷಣ ಅದೇ ಟ್ರೆಂಡಿಂಗ್ದಾಗಿದೆ. ಯಾವ ಥರ ಅನಿಸ್ತದೆ ನಿಮಗೆ?
ಅಲ್ಲ, ಚೆನ್ನಾಗಿದೆ, ಚೆನ್ನಾಗಿದೆ ಸಾಂಗ್.
ನೀವು ಆಡ್ಬೋದಂತ,
ನನಗೆ ಅದು ನಾರ್ಮಲ್ ಆಗಿರೋ ಸಾಂಗು ನನಗೆ ತುಂಬ ಇಷ್ಟ ಇತ್ತು.
ನೀವು
ನೀವು
ನಾನು ಅದನ್ನು
ರೀಲ್ಸ್ ಮಾಡಿದ್ರ ಅದರಲ್ಲಿ?
ಆಡ್ಬೋದಂತ, ಆಡ್ಬೋದಾ?
ಕೇಳ್ತಿದ್ದೆ. ಹಾಡೋಕ್ಕೆಲ್ಲ ಬರೋಲ್ಲ ನನಗೆ, ಹಾಡಕ್ಕೆ ಬರಲ್ಲ.
Okay, thank you madam, thank you, thank you, thank you.
Thank you, thank you, thank you, thank you so much.